ತಮ್ಮ ಇಬ್ಬರು ಮಕ್ಕಳೆಂದ್ರೆ ಬಿಸಿ ಪಾಟೀಲ್ಗೆ ಪ್ರಪಂಚ. ಅದರಲ್ಲೂ ಹಿರಿಯ ಮಗಳು ಸೌಮ್ಯ ಮೇಲೆ ತುಸು ಹೆಚ್ಚಿನ ಪ್ರೀತಿ. bc patil ರೈತರ ಮಗನಾಗಿ, ಪೊಲೀಸ್ ಅಧಿಕಾರಿಯಾಗಿ, ಶಾಸಕರಾಗಿ, ಸಚಿವರಾಗಿ ಇವೆಲ್ಲದಕ್ಕೂ ಮೇಲಾಗಿ ಇಬ್ಬರು ಹೆಣ್ಣು ಮಕ್ಕಳ ತಂದೆ. ಆ ಸೌಮ್ಯ ಮತ್ತು ಸೃಷ್ಟಿ ಮಕ್ಕಳೇ ಬಿಸಿ ಪಾಟೀಲ್ಗೆ ಪ್ರಪಂಚ. ಹೌದು, ಬಿಸಿ ಪಾಟೀಲ್ರಿಗೆ ತಮ್ಮ ಇಬ್ಬರು ಮಕ್ಕಳು ಅಂದ್ರೆ ಪ್ರಾಣ. ಅದರಲ್ಲೂ ಹಿರಿಮಗಳಾದ ಸೌಮ್ಯ ಅವರ ಮೇಲೆ ತುಸು ಹೆಚ್ಚಾಗಿಯೇ ಪ್ರೀತಿ. ಸೌಮ್ಯ ಮತ್ತು ಸೃಷ್ಟಿ ಇಬ್ಬರು ಮಕ್ಕಳಿಗೂ ಮದುವೆ ಮಾಡಿಕೊಟ್ಟಿದ್ರು bc patil. ಇಬ್ಬರು ಮಕ್ಕಳು ಮದುವೆಯಾದ ಬಳಿಕವೂ ತಮ್ಮ ತಮ್ಮ ಕುಟುಂಬದಲ್ಲಿ ತುಂಬಾ ಸಂತೋಷವಾಗಿದ್ದಂತಹ ತುಂಬು ಕುಟುಂಬ. ಹಿರಿಯ ಮಗಳು ಸೌಮ್ಯ ಅವರಿಗೆ ಹೊರಗಿನವರಲ್ಲದೆ ತಮ್ಮ ಪತ್ನಿ ತಮ್ಮನಿಗೆ ಮದುವೆ ಮಾಡಿಕೊಟ್ಟು ಪ್ರತಾಪ್ನನ್ನ ಮನೆ ಅಳಿಯನನ್ನಾಗಿ ಮಾಡಿಕೊಂಡಿದ್ರು bc patil. ಹೇಳಿ ಕೇಳಿ bc patil ರಾಜಕೀಯ ವ್ಯಕ್ತಿಯಾಗಿದ್ರಿಂದ ಅವರ ಮನೆಗೆ ಪ್ರತಿದಿನ ನೂರಾರು ಸಂಖ್ಯೆಯಲ್ಲಿ ಜನರು ಬರ್ತಾನೆ ಇರ್ತಿದ್ರು. ಬಂದಂಥವರೆಲ್ಲರ ಜೊತೆಗೆ ಸ್ನೇಹಪೂರ್ವಕವಾಗಿ ಪ್ರೀತಿಯಿಂದ ಕಾಣುವ ವ್ಯಕ್ತಿ ಈ ಪ್ರತಾಪ್. ಅಲ್ಲದೆ ಪ್ರತಾಪ್ನನ್ನ ತಮ್ಮ ಮನೆಯ ಮಗನಂತೆ ಕಾಣ್ತಿದ್ರು bc patil. ಆ ಕಾರಣಕ್ಕಾಗಿಯೇ ಮನೆಯ ಜವಾಬ್ದಾರಿಯಾಗಿರಬಹುದು, ಜಮೀನು, ಕಲ್ಯಾಣ ಮಂಟಪ, ಶಾಲೆ ಹೀಗೆ ಎಲ್ಲ ಕೆಲಸಗಳನ್ನ ನೋಡಿಕೊಳ್ತಿದ್ದ ಪ್ರತಾಪ್ ಅವರನ್ನ ಕಂಡ್ರೆ ಮನೆಯಲ್ಲಿ ಎಲ್ಲರಿಗೂ ಅಚ್ಚುಮೆಚ್ಚು. 4 ದಿನ ಊರಿಗೆ ಹೋಗಿ ಬರ್ತೀನಿ ಮಾಮ ಎಂದು ಹೇಳಿದ್ದ ಪ್ರತಾಪ್ ಅರಕೆರ ಬಳಿಯ ಅರಣ್ಯ ಪ್ರದೇಶದಲ್ಲಿ ಕಾರು ನಿಲ್ಲಿಸಿ ವಿಷ ಸೇವನೆ. ಇಂತಹ ಸಂತೋಷ ತುಂಬಿದ ಮನೆಯಲ್ಲಿ ಇಂದು ನಡೆಯಿತು ನಂಬಲ ಸಾಧ್ಯವೆಂಬಂತಹ ಹಿರಿಮಗಳ ಪತಿ ಪ್ರತಾಪ್ ನಿಧನ. ಹೌದು, ಎಂದು ಮುಂಜಾನೆ 4 ದಿನ ಊರಿಗೆ ಹೋಗಿ ಬರುತ್ತೇನೆ ಮಾಮ ಎಂದು bc patil ಅವರಿಗೆ ಹೇಳಿ ಹೋಗಿದ್ದ. ಆಯ್ತಪ್ಪ ಹೋಗಿ ಬಾ ಎಂದು ಕೂಡ bc patil ಹೇಳಿದ್ರು. ಸರಿಸುಮಾರು 1:30ಕ್ಕೆ ಪ್ರತಾಪ್ ಅವರ ಸಹೋದರ ಪ್ರಭುದೇವ್ ಅಣ್ಣ ಏನಾದರೂ ಫೋನ್ ಮಾಡಿದ್ರ ಏನು ಅಂತ ಕೇಳ್ತಾರೆ. ಇತ್ತ bc patil ಇಲ್ಲಪ್ಪ ಯಾಕೆ ಅಂತ ಕೇಳಿದಾಗ, ಇಲ್ಲ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಿದೆ, ನೀವು ಅವನ ಮೊಬೈಲನ್ನ ಟ್ರ್ಯಾಕ್ ಮಾಡಿಸಿ, ಯಾಕೆಂದ್ರೆ ಏನೋ ವಿಷ ತಗೊಂಡಿದ್ದಾನೆ ಅಂತ ಸುದ್ದಿ ಬರ್ತಿದೆ ಎಂದು ಹೇಳ್ತಾರೆ.
ಪ್ರತಾಪ್ ನಮ್ಮ ಅಳಿಯ 2016ರಲ್ಲಿ 8ರಲ್ಲಿ ಮದುವೆ ಆಗಿತ್ತು. ಕತ್ಲಗೇರಿಯವರು. ನಮ್ಮ ಮೊದಲನೇ ಮಗಳು ಸೌಮ್ಯ ಕೊಟ್ಟು ಮದುವೆ ಮಾಡಿ ಅಲ್ಲಿ ನಮ್ಮ ಜೊತೆಗೆ ಇದ್ದರು. ಅವರೇ ಎಲ್ಲ ನಮ್ಮ ಹೊಲ ಮನೆ ನೋಡ್ಕೊಳೋದು ಮನೆತನ ಎಲ್ಲ ಅವರೇ ನೋಡ್ತಾಯಿದ್ರು. ಇವತ್ತು ಬೆಳಗ್ಗೆ ಊರಿಗೆ ಹೋಗಿ ಬರ್ತೀನಿ ಅಂತ ಹೇಳಿದರು. ಆಯ್ತಪ್ಪ ಹೋಗಿ ಬನ್ನಿ ಅಂತಂದೆ. ಆಮೇಲೆ ಅಬೌಟ್ 1:45 ಒಂದು ಮೆಸೇಜು, 1:47 ನೋಡಿದಾಗ ಅವರ ಬ್ರದರ್ ಪ್ರಭುದೇವ್ ಫೋನ್ ಮಾಡಿದರು. ಪ್ರತಾಪ್ ಏನೋ ಸಿಕ್ನಾ ನಿಮಗೆ, ಎಲ್ಲಿದ್ದಾರೆ ಏನು ಅಂತ ಕೇಳಿದರು. ಗೊತ್ತಿಲ್ಲಪ್ಪ, ಊರಿಗೆ ಹೋಗ್ತೀನಿ ಅಂತ ಹೇಳಿದರು ಅಂತ ಹೇಳಿದೆ. ನೋಡಿ ಈಗೇನೋ ಗುಳಿಗೆ ತೊಗೊಂಡಿದ್ದಾನೆ ಅಂತ ಸುದ್ದಿ ಇದೆ, ಸ್ವಿಚ್ ಆಫ್ ಮಾಡಿದ್ದಾನೆ, ನೀವು ಸ್ವಲ್ಪ ಇದನ್ನೆಲ್ಲ ಟ್ರ್ಯಾಕ್ ಮಾಡಿಸಿ ಅಂತ ಹೇಳಿದರು. ಆಮೇಲೆ ನಾನು ಮಾಡಿದೆ, ರೀಚ್ ಆಗಲಿಲ್ಲ. ಆಮೇಲೆ ದಾವಣಗೆರೆ ರೂರಲ್ DSP ಅವರಿಗೆ ಫೋನ್ ಮಾಡಿದೆ. ಫೋನ್ ನಂಬರೆಲ್ಲ ಕೇಳಿದ್ರು, ಕೊಟ್ಟರು ಅವ್ರಿಗೆ. ಆಮೇಲೆ ಹೊನ್ನಾಳಿ CP ಅವರಿಗೆ ಹೇಳಿದೆ, then Shivamogga SP ಅವರಿಗೆ ಹೇಳಿದ್ವಿ. ಆಮೇಲೆ ದಾವಣಗೆರೆ DSP ಅವರು ಲೊಕೇಶನ್ ಕೊಟ್ಟರು. ಅದು ಮಾಡಿ ಇಲ್ಲೂ ಅದು ಕಾವಲಿ ಅಲ್ಲಪ್ಪ, ಫಸ್ಟು ಬೇರೆ ಕಡೆ ಲೊಕೇಶನ್ ಇಲ್ಲಿ ನ್ಯಾಮತಿ ಹತ್ರ ಮತ್ತು ಎಂಥ ಊರದು ಚೆನ್ನಾಲೆ ಅಲ್ಲೇ. ಅದನ್ನು ನಾನು ಮತ್ತೆ ಹೊನ್ನಾಳಿ ಇನ್ಸ್ಪೆಕ್ಟ್ರಿಗೆ ಅವರಿಗೆಲ್ಲ ತಿಳಿಸಿದೆ. ಆಮೇಲೆ SP Shivamogga ಅವರು ಹೇಳಿದ್ರು, ಅದು ಲೊಕೇಶನ್ ಅವ್ರಿಗೂ ಕಳಿಸಿದೆ. ಇಲ್ಲ ಅಲ್ಲಿ ಎಲ್ಲೂ ಇಲ್ಲ ಅದು ಆ ಥರ ಅಂತಂದರು. ಆಮೇಲೆ ಫೋನ್ ಅವ್ರು ಸಿಕ್ತು, ಪ್ರತಾಪನ ಫೋನ್ ಸಿಕ್ತು. ಮಾತಾಡೋದು ಮಾಡಿದಾಗ ಆಲ್ಮೋಸ್ಟ್ ಒಂಥರ ಫುಲ್ ಇದರಲ್ಲಿದ್ದಾರೆ, ಡ್ರೌಸಿ. ಆಮೇಲೆ ವಾಮಿಟ್ ಮಾಡ್ಕೊಳೋದೆಲ್ಲ. ಎಲ್ಲಿದೆಯಪ್ಪ ಏನು ಅಂದರೆ, ಹೊನ್ನಾಳಿ ಮಲೆಬೆನ್ನೂರು ರೋಡಲ್ಲಿದ್ದೀನಿ. ಎಲ್ಲಿದೆ ಹೇಳು, ಎಲ್ಲಿದೆ? ಹೊನ್ನಾಳಿ ಮಲೆಬೆನ್ನೂರು ರೋಡ್ ಅಂತ ಸ್ಪಷ್ಟ ಮಾತಾಡ್ತಿರಲಿಲ್ಲ. ಆಮೇಲೆ ಮತ್ತೆ ಎಲ್ಲರಿಗೂ ಹೇಳಿದೆ, ಈಗ ಹೊನ್ನಾಳಿ ಮಲೆಬೆನ್ನೂರು ರೋಡಲ್ಲಿದ್ದಾರೆ ಅಂತ. ಆಮೇಲೆ ಗೊತ್ತಾಯಿತು ಅಲ್ಲಿ ಸಿಕ್ಕರು ಅಂತ. ಪ್ರಭು ಕೂಡ ಅವ್ರ ಬ್ರದರು ಹುಡ್ಕಾಕತ್ತಿದ್ರು, ತಗೊಂಬಂದು ಅವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡೋದಂತ. ಇಮಿಡಿಯೇಟ್ಲಿ ಹೊನ್ನಾಳಿ ಆಸ್ಪತ್ರೆಗೆ ನಾನು ಮಾತಾಡಿದೆ. ಡಾಕ್ಟ್ರಿಗೆ ಮಾತಾಡಿದಾಗ ಅವರು ಇಲ್ಲ ಈ ಥರ ಈ ಜೋಳಕ್ಕೆ ಏನೋ ಗುಳಿಗೆ ಕೊಡ್ತಾರೆ, ಆ ಥರದ್ದು ಟ್ಯಾಬ್ಲೆಟ್ ತೊಗೊಂಡೆ, ಅಲ್ಮಾನಿ ಪಾಸ್ ಏನದು ಮತ್ತು I don't have medical time ಅದು ತೊಗೊಂಡಿದ್ದಾರೆ, ಭಾಳ ಅದು ಇದ್ರದ್ದು ಗಂಭೀರವಾಗಿದ್ದು. ನಾನು ಹೇಳಿದೆ, ನೀವು ಟ್ರೀಟ್ ಮಾಡೋದಾದ್ರೆ ಮಾಡಿ, ಇಲ್ಲ ಆಗಲ್ಲ ಅಂದರೆ ಫಸ್ಟ್ ಏಡ್ ಕೊಟ್ಟು ಶಿಫ್ಟ್ ಮಾಡೋದಾದ್ರೆ ಬೇರೆ ದಾವಣಗೆರೆಗೆ ಮಾಡಿಬಿಡಿ ಅಂದೆ. ಆಯಿತು ಅಂತ ಅವ್ರು ರೆಡಿ ಮಾಡ್ತಾಯಿದ್ರು. ಆಮೇಲೆ ನಾನು ದಾವಣಗೆರೆಗೂ ಹೇಳಿದೆ. ಆಮೇಲೆ ಪ್ರಭು ಏನು ಹೇಳಿದ್ರು, ಇಲ್ಲ ದಾವಣಗೆರೆ ದೂರ ಆಗುತ್ತೆ, ಶಿವಮೊಗ್ಗಕ್ಕೆ ಹೋಗ್ಬಿಡ್ತೀವಿ ಅಂತ. ಸರಿ ಇಲ್ಲ ಹಾಸ್ಪಿಟ್ಲಿಗೆ ಸರಿ ಬನ್ನಿ ಹೇಳಿ, ನಾನು ಬರ್ತೀನಿ ಅಂತ ಅಲ್ಲಿಂದ ಬಂದೆ. ಅಷ್ಟೊತ್ತಿಗೆ ಆನ್ the way ಬರ್ತಾಯಿದ್ದೆ ನಾನು. ಬಹುತೇಕ ಶಿವಕಾರಿಪುರ ಥರದ್ದು ಒಂದು 10 ಕಿಲೋಮೀಟ್ರ್ ಬಂದಾಗ ಫೋನ್ ಮಾಡಿದೆ, ಇಲ್ಲ ಬರೋಷ್ಟೊತ್ತಿಗೆ ಹೋಗ್ಬಿಟ್ಟಿದ್ದಾನೆ. ಇಷ್ಟಾಗಿದೆ.
ಮುಂಚೆ ಏನಾದ್ರು ಆ ಥರ ಇತ್ತಾ, ಪ್ರಯತ್ನ ಮಾಡಿರಾ ಅಥವಾ ಸಡನ್ ಶಾಕ್ ಆ ಥರ ಏನಾದ್ರು?
ಫ್ಯಾಮಿಲಿ
ಫ್ಯಾಮಿಲಿದು ಏನಿಲ್ಲ, ಅವನಿಗೆ ಮಕ್ಕಳಾಗಿರಲಿಲ್ಲ, ಅದೊಂದು ಸ್ವಲ್ಪ ಕೊರಗಿತ್ತು. ಅದಕ್ಕೆ ರೀಸೆಂಟಾಗಿ ಬೆಂಗಳೂರಿಗೆ ಬಂದಾಗ ಒಬ್ಬ ಡಾಕ್ಟ್ರ್ ಲಾಯರ್ನು ಕನ್ಸಲ್ಟ್ ಮಾಡಿದ್ರು, ಸರಗೊಮ್ಮೆ ಮಾಡಿಸ್ಬೇಕು, ಅದೇನು ಮಾಡಬೇಕು ಅಂತೇಳಿ. ಆಮೇಲೆ ಅವರು ಲಾಯರ್ ನನಗೆ ಮಾತಾಡಿ, ನನ್ನ ಮಗಳಿಗೆ ಮಾತಾಡಿದರು, ನೀವು ಕೋರ್ಟಿಗೆ ಬಂದು ಹೇಳಬೇಕಾಗತ್ತೆ, ಆಯಿತು ಅಂತ ಹೇಳಿದರು. ಅದು ಮಕ್ಕಳಿಗೆ ಸರಗೊಮ್ಮೆ ಮಾಡಿಸ್ಬೇಕಾದ್ರೆ ಕೋರ್ಟ್ ಪರ್ಮಿಷನ್ ಬೇಕು ಅಂತ. ಆಯಿತು, ಅವ್ರು ಇದಕ್ಕೆ ಕಾಯ್ತಾಯಿದ್ರು. ಅದೊಂದು ಬಿಟ್ಟರೆ ಸ್ವಲ್ಪ ವಾಸ್ ಅಡಿಕ್ಟೆಡ್ ಫಾರ್ ಡ್ರಿಂಕ್ಸ್. ಅದು ಸ್ವಲ್ಪ ಒನ್ ಟೈಮ್ ಫ್ಯಾಟಿ ಲಿವರ್ ಆಗಿತ್ತು. ಅದಾದಮೇಲೆ ನಾನು ಬೆಂಗಳೂರಲ್ಲಿ ಕರ್ಕೊಂಡೋಗಿ 2 ತಿಂಗಳು ಕಾಡಂಬ ಅಂತ ಒಂದು ಡಿ ಅಡಿಕ್ಷನ್ ಸೆಂಟ್ರ್ ಇದೆ, ಅಲ್ಲಿ 2 ತಿಂಗಳು ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿದ್ವಿ. ಅಲ್ಲಿಂದ ಬಂದಮೇಲೆ ಚೆನ್ನಾಗಿದ್ದರು, ಚೆನ್ನಾಗಿದ್ದು ಒಳ್ಳೆಯ ಫಿಸಿಕ್ಕು ಇದಾಯಿತು, ಬಿಡಪ್ಪ ಒಳ್ಳೇದಾಯಿತು ಅಂತ ನಾವು ಇದು ಮಾಡಿದ್ವಿ. ಆಮೇಲೆ ಮತ್ತೇನೋ ಸ್ವಲ್ಪ ಸ್ಟಾರ್ಟ್ ಮಾಡ್ಕೊಂಡಂತ ಗೊತ್ತಾಯಿತು ಅಷ್ಟೇ.
ಮನೆ ಮಳಿ ಅಷ್ಟೇ ಅಲ್ಲ, ಮಗನ ಕೂಡ.
ಮಗ ಇದ್ದಂಗೆ ಇದು, ಅವನೇ ನಂದೆಲ್ಲ ಸಂಪೂರ್ಣ ಜವಾಬ್ದಾರಿ, ಎಂಟೈರ್ ಲ್ಯಾಂಡ್ ಇರ್ಬೋದು, ಪಾಲಿಟಿಕ್ಸ್ ಇರ್ಬೋದು, ಎಲ್ಲ ಅವರೇ ನೋಡ್ತಾಯಿದ್ರು.
ಈ ವಿಷಯ ತಿಳಿದ bc patil Shivamogga ಮತ್ತು ಹೊನ್ನಾಳಿ ಪೊಲೀಸ್ ಅಧಿಕಾರಿಗಳಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ರು. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಅರಕೆರ ಬಳಿಯ ಅರಣ್ಯ ಪ್ರದೇಶದಲ್ಲಿ ಕಾರು ನಿಲ್ಲಿಸಿ ವಿಷ ಸೇವಿಸಿದ್ರು ಪ್ರತಾಪ್. ಅರಕೆರ ಬಳಿಯ ಕಾಡಿನ ರಸ್ತೆ ಬದಿಯಲ್ಲಿ ಕಾರು ನಿಲ್ಲಿಸಿ ವಿಷ ಸೇವಿಸಿದ್ರಿಂದ ನಂತರ ಅದೇ ಪ್ರತಾಪ್ ಫೋನ್ಗೆ ಟ್ರೈ ಮಾಡಿದಾಗ ರೀಚ್ ಆಗುತ್ತೆ. ಮಾತನಾಡುವಾಗಲೇ ತೊದಲು ತೊದಲು ಮಾತು, ವಾಂತಿ ಮಾಡುತ್ತಿರುವ ಸೌಂಡ್ ಕೇಳಿಸುತ್ತೆ ಬಿಸಿ ಪಾಟೀಲ್ರಿಗೆ. ಎಲ್ಲಿದ್ದೀಯಪ್ಪ ಎಂದು ಕೇಳಿದಾಗ ಮಲೆಬೆನ್ನೂರು ರೋಡ್ ಬಳಿ ಎಂದು ಹೇಳಿದ್ರು ಪ್ರತಾಪ್.
ಇದು ಏನು ಗೊತ್ತಿಲ್ಲ, ಒಟ್ಟು ಬೆಳಗ್ಗೆ ಇಲ್ಲಿಂದ ಹೊರಟಿದ್ರು ಅಷ್ಟು, ಊರಿಗೆ ಹೋಗಿ ಬರ್ತಾರೆ ಅಂತ ಹೋದವರು. ಅಲ್ಲಿಂದ ಅವ್ರು ಇಲ್ಲಿ ನಮ್ಮ ಬಣಕಾರ ಅವ್ರಿಗೆ ಕಾಲ್ ಮಾಡಿದಾಗ ನನಗೆ ಯಾಕೋ ಒಂಥರ ಮಂಜು ಮಂಜು ಅಂತ ನನಗೆ ಹುಷಾರಿಲ್ಲ ಅನ್ನಿಸಿದಾಗ ಅವ್ರ ಅಣ್ಣರಿಗೆ ಕಾಲ್ ಮಾಡಿ ವಿಷಯ ತಿಳಿಸಿದ್ರೆ ಈ ಥರ ಹಿಂಗಾಗಿದೆ ಅಂತ ಹೇಳಿ ಅಲ್ಲಿಂದ ಆವಾಗ ವಿಷಯ ಗೊತ್ತಾಗಿದೆ.
ಹ್ಞೂ. ಸೈಲೆಂಟ್. ಹಾಂ ಹಾಂ ಹಾಂ. ಅವಾಗ ಆಯಿತು.
ಅಲ್ಲಿಂದ ಅವ್ರು ದಾವಣಗೆರೆಯಿಂದ ಶಿವಮೊಗ್ಗ ಕರ್ಕೊಂಡು ಹೋದ್ರು.
ಯಾರು ಕರ್ಕೊಂಡು ಹೋದರು?
ಅವ್ರ ಬ್ರದರ್ ಅವರು ಸರ್.
ಹ್ಞೂ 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 ಹ್ಞೂ. ಇದು ಮತ್ತೆ bc patil ಯಾವಾಗ ಗೊತ್ತಾಯಿತು?
ಇಲ್ಲಿ ವಿಷಯ ಹಿಂಗೆ ಫೋನಲ್ಲಿ ಹಿಂಗೆ ಆಗ್ತಾ ಆರಾಮ್ ಹುಷಾರಿಲ್ಲ ಅನ್ನೋ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೊಂಟ್ರಕ್ಕೆ ಅವ್ರು ಸಾಹೇಬ್ರು ಅವರು ಊಟವನ್ನು ಮಾಡಲಿಲ್ಲ, ಹಂಗೆ ಹೋಗ್ಬಿಟ್ರು.
ಹಾಂ, ಎಷ್ಟೊತ್ತಿಗೆ ಆಗಿರ್ಬೋದು ಘಟನೆ?
ಇದು 3:30
3:30ಗೆ. ಹಾಂ ಹಾಂ ಹಾಂ. ಅವಾಗ ಅವರು ಹಾಸ್ಪಿಟ್ಲ್ ಅವರು ಊರಿಗೆ ಹೋದ್ರು ಜೀವದ್ರಿಂದ?
ಹಾಸ್ಪಿಟ್ಲ್ ಪದೇ ಹಾಸ್ಪಿಟ್ಲ್ ಹೋಗೋವರೆಗೂ ಇದ್ದಾರೆ.
ಹ್ಞೂ.
ಮ್ಯಾಕ್ಸ್ ಹಾಸ್ಪಿಟ್ಲ್ ಫಸ್ಟು ಮ್ಯಾಕ್ಸ್ ಕರ್ಕೊಂಡು ಹೋಗ್ಯಾರ, ಅಲ್ಲಿಂದ ಮೆಗ್ಗಾನ್ ಕರ್ಕೊಂಡು.
ಓ, ಅಲ್ಲಿ ಹೌದಾ? ಏನಾಗಿರ್ಬೋದು ಅಷ್ಟು ಆತ್ಮಹತ್ಯೆ ಮಾಡ್ಕೊಳ್ಳೋ ಏನು?
ಏನು ನಮಗಂತೂ ಗೊತ್ತಿಲ್ಲ. ಬೆಳಗ್ಗೆ ಚೆನ್ನಾಗಿದ್ದಾರೆ ಇವ್ರು, ಎಲ್ಲರೂ ತಿಂಡಿ ತಿಂದಾರೆ.
ಹಾಂ
ಮತ್ತು ಅವ್ರ ಫ್ಯಾಮ್ಲಿ ಅವರೆಲ್ಲ ಮಿಸ್ಸಸ್ಸು ಅಮ್ಮ ಅವರೆಲ್ಲ ಒಟ್ಟು ಊರು ಹೋಗ್ಯಾರ, ಅವ್ರು ಹೋಗ್ಯಾರ, ಅವ್ರು ಹೋದ್ಮೇಲೆ ಇವ್ರು ಹೋಗ್ಯಾರ.
ಹಾಂ ಹಾಂ ಹಾಂ.
ಒಟ್ಟಿಗೆ ಇದ್ದಾರೆ, ನಿನ್ನೆಲ್ಲರೂ ಒಟ್ಟಿಗೆ ಇದ್ದಾರೆ.
ನೀವು ಅವ್ರ ಜೊತೆಗೆ ಇರ್ತಿದ್ರಲ್ಲ?
ಇರ್ತಿದ್ವಿ. ಈಗ ನಾನೊಂದು ಸುಮಾರು ಒಂದು 5-6 ತಿಂಗಳಿಂದ ಬರ್ತಿರಲಿಲ್ಲ, ನನಗೆ ಬೇರೆ ವರ್ಕ್ ಮಾಡ್ತಿದ್ದೆ, ಹಾಗಾಗಿ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಅವಾಗೆಲ್ಲ ನಿಮ್ಮ ಜೊತೆಗಿದ್ದಾಗ ಹೆಂಗಿದ್ರು?
ತುಂಬ ಜನ ನಾವೆಲ್ಲ ಒಂಥರ ಒಂದೇ ಒಂದೇ ಅಣ್ಣ ತಮ್ಮಗಳಿದ್ದಂಗೆ.
ಚೆನ್ನಾಗಿತ್ತು.
ನಾವು ಯಾವತ್ತೂ ಒಂದು ಜಗಳ ಮಾಡಿಲ್ಲ, ಯಾರ ಬಗ್ಗೆನೂ ಒಂದು ಕೆಟ್ಟದಾಗಿ ಮಾತಾಡ್ತಿರಲಿಲ್ಲ.
ಹ್ಞೂ.
ಅಷ್ಟು ನಮ್ಮನ್ನು ಪ್ರೀತಿಯಿಂದ ನೋಡ್ಕೊಂತಿದ್ರು.
ಒಳ್ಳೆ ಮನುಷ್ಯ.
ರಾತ್ರಿ ಹೋಗಿ ನಾವು ಮಳೆಗಿಳೆ ಬಂದರೆ ಜರ್ಕಿನ್ ಕೊಟ್ಟು ಕಳ್ಸೋ, ರಾತ್ರಿ ಹಂಗೆ ಹೋಗ್ಬೇಡ ನೀನು ಅಂತೇಳಿ.
ಪ್ರತಾಪ್ ಅವರು ಒಳ್ಳೆ ಮನುಷ್ಯ, ಒಳ್ಳೆ ವ್ಯಕ್ತಿ. ಆದ್ರೆ ಜನನಾಯಕನಂತ ಹೇಳ್ಬೋದು. ಒಳ್ಳೆ ಮನುಷ್ಯ. ಬಡ್ರ ಬಗ್ಗೆ ಆಮೇಲೆ ಈ ಥರ ಯಾರೋ ಬಂದರು ಭಾಳ ಸ್ಪಂದಿಸಿದ್ರು, ಭಾಳ ಗೌರವ ಕೊಡಿದ್ರು. ಆದರೆ ನಿನ್ನೆ ಬೆಳಗ್ಗೆ ನಾನು ಬಂದೆ, ಬಂದಾಗ ಚೆನ್ನಾಗಿ ಮಾತಾಡಿಸಿದ್ರು.
ಹ್ಞೂ ಹ್ಞೂ
ಅದು ಅಚಾನಕ್ ಅದು ಏನಾಯ್ತು ಅನ್ನೋದು ಗೊತ್ತಾಗಿಲ್ಲ. ಅಂಥದ್ದೇನಿದ್ದಿಲ್ಲ ಅವರಿಗೆ,
ಹ್ಞೂ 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 ಹ್ಞೂ
ಅಂಥದ್ದೇನು ಇದ್ದಿದ್ದಿಲ್ಲ. ದುರ್ದೈವ, ಏನು ಮಾಡೋಕ್ಕಾಗಲ್ಲ.
ಯಾಕೆ, ಯಾವ ರೀತಿ ವಿಷಾದ ವ್ಯಕ್ತಪಡಿಸ್ತಾರೆ ಅಂತ ಇದೆ? ಎಲ್ಲಿ ನೀವು ಎಲ್ಲಿಂದ ಬಂದಿರೋದು?
ನಮಗೆ ನಾವು ಹಿರೇಕೆರೂರವ್ರೆ, ಟೌನ್ ಪಂಚಾಯತಿ, ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರು ಮಾಜಿ.
ಹ್ಞೂ ಹ್ಞೂ
ಆದ್ರೆ ಒಳ್ಳೆ ಮನುಷ್ಯ.
ಹ್ಞೂ ಹ್ಞೂ.
ಅದು ಏನಾದ್ರೂ ಗೊತ್ತಾಗಿಲ್ಲ.
ಅದೇ ಸಮಯಕ್ಕೆ ಪ್ರತಾಪ್ ಸಹೋದರ ಕೂಡ ಹುಡುಕಾಡುತ್ತಾ ಇದ್ದರಿಂದ ಅವನನ್ನ ಹುಡುಕಿ ಹೊನ್ನಾಳಿ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ವೈದ್ಯರ ಹತ್ರ ವಿಚಾರಿಸಿದಾಗ ಜೋಳಕ್ಕೆ ಹೊಡೆಯುವಂತಹ ವಿಷವನ್ನ ತೆಗೆದುಕೊಂಡಿದ್ದಾರೆ, ಇದು ತುಂಬಾ ವಿಷಕಾರಿ ಅಂತ ವೈದ್ಯರು ಹೇಳ್ತಾರೆ. ಆಗಲೂ bc patil ವೈದ್ಯರಿಗೆ ನೀವು ಟ್ರೀಟ್ ಮಾಡುವಂತಿದ್ರೆ ಮಾಡಿ, ಇಲ್ಲವಾದ್ರೆ ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತೀವಿ ಅಂತಲೂ ಮಾತನಾಡ್ತಾರೆ. ಹೆಚ್ಚಿನ ಚಿಕಿತ್ಸೆಗೆ ಶಿವಮೊಗ್ಗಕ್ಕೆ ಕರೆದುಕೊಂಡು ಹೋಗುವಾಗ ಮಾರ್ಗ ಮಧ್ಯೆಯೇ bc patil ಅವರಿಗೆ ಸುದ್ದಿ ಬರುತ್ತೆ, ಇಲ್ಲ ಕರೆದುಕೊಂಡು ಬರುವಷ್ಟರಲ್ಲಿ ಪ್ರಾಣ ಹೋಗಿದೆ ಅಂತ. ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದೇನಾಗಿತ್ತು ಪ್ರತಾಪ್ಗೆ? ಮಕ್ಕಳಿಲ್ಲ ಅನ್ನೋ ಕೊರಗೆ ಪ್ರಾಣ ತೆಗೆದುಕೊಂಡಿದ್ದ. ಅಷ್ಟಕ್ಕೂ ಪ್ರತಾಪ್ಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ವಿಚಾರ ಯಾಕೆ ಬಂತು ಅಂತ ಹುಡುಕ್ತಾ ಹೋದಾಗ ಅವರ ಮಾವ bc patil ಹೇಳುವಂತೆ ಅವರಿಗೆ ಮಕ್ಕಳಿರಲಿಲ್ಲ, ಅದೇನಾದರೂ ಕೊರಗಿದ್ದಿರಬಹುದು, ಅಥವಾ ಅದು ಬಿಟ್ರೆ ಸ್ವಲ್ಪ ಡ್ರಿಂಕ್ಸ್ಗೆ ಅಡಿಕ್ಟ್ ಆಗಿದ್ದ, ಅದಕ್ಕೆ ತಕ್ಕಂತಹ ಚಿಕಿತ್ಸೆಯನ್ನು ಕೊಡಿಸಿದ್ವಿ, ಅದಾದ ಬಳಿಕ ಎಲ್ಲವೂ ಚೆನ್ನಾಗಿತ್ತು, ಆತನು ಕೂಡ ಚೆನ್ನಾಗೇ ಇದ್ದ, ಆದ್ರೆ ಈ ರೀತಿಯಾಗಿದೆ ಎಂದು ಮೌನವಾದ್ರು. ಯಾವ ಕಾರಣಕ್ಕೆ ಈ ಆತ್ಮಹತ್ಯೆ ಮಾಡಿಕೊಂಡ್ರು ಪ್ರತಾಪ್ ಎಂದು ಸ್ಪಷ್ಟವಾದ ಕಾರಣ ತಿಳಿದು ಬಂದಿಲ್ಲ. ಸದ್ಯ ಪೊಲೀಸರು ಆತ್ಮಹತ್ಯೆ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಕಿರಣ್ ಬಳ್ಳಾರಿ ಮಠ್, SHREE KARNATAKA, Haveri.